ಎಸ್, ಇವಾಗ ನಾವು ಎ ವಿ ಕೆ ರೋಡಿಂದ ನಮ್ಮ ದಾವಣಗೆರೆಯಲ್ಲಿ ತುಂಬ ಫೇಮಸ್ಸು, ತುಂಬ ಎಲ್ಲ ಕರ್ನಾಟಕದಾದ್ಯಂತ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು benne dose. ಎಲ್ರಿಗೂ benne dose ಅಂದರೆ ಸಾಕು, ಬಾಯಲ್ಲಿ ನೀರು ಬರುತ್ತೆ. ದಾವಣಗೆರೆ ಬಂದರೆ ಪ್ರತಿಯೊಬ್ಬರು ಫಸ್ಟು ಟೇಸ್ಟ್ ಮಾಡೋದೇ benne dose. ಪ್ರತಿಯೊಬ್ಬರು ತಿನ್ಕೊಂಡೇ ಹೋಗ್ತಾರೆ, ಹಂಗೆ ಮಾತ್ರ ಯಾರೂ ಹೋಗಲ್ಲ. ಅಷ್ಟು ಒಂದು ಫೇಮಸ್ ಆಗಿರ್ತಕ್ಕಂಥ ಒಂದು benne dose ಟೇಸ್ಟ್ನ ಯಾರೂ ಕೂಡ ಕೊಡೋಕ್ಕಾಗಲ್ಲ. ದಾವಣಗೆರೆ ಜನ ಮಾತ್ರ ಈ ಒಂದು benne dose ಸವಿರುಚಿನ ನಿಮಗೆ ಕೊಡೋಕ್ಕಾಗೋದು. ಆ ಒಂದು ಕೆಲಸ ನಮ್ಮ ದಾವಣಗೆರೆಯವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಸ್ಯಾಟರ್ಡೇ ಟ್ವೆಂಟಿ ತ್ರೀ ಇದೆ. ಇವತ್ತು benne dose ಹಬ್ಬ ಒಂದು ಕಾಲೇಜ್ ಮೈದಾನ, ಎಂ ಬಿ ಎ ಮೈದಾನ, ಬಾಪೂಜಿ ಮೈದಾನ ಏನಿದೆ ಅಲ್ಲಿ ಕೂಡ ನಡೀತಾ ಇದೆ benne dose ಹಬ್ಬ, Davanagere benne dosa ಹಬ್ಬ. ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನಲ್ಲಿ ಕರ್ಕೊಂಡು ಹೋಗ್ತೀನಿ. ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಸೀದಾ ಅಲ್ಲಿ ಹೋಗಿ ಸಿಗ್ತೀನಿ. ಎಸ್, ಇವಾಗ ನೀವು ನೋಡ್ತಿದ್ರಲ್ಲ ನೀವು benne dose ಹಬ್ಬ, benne dose ಹಬ್ಬ ಅಷ್ಟೇ ಅಲ್ಲ, ಈಗ ವೀರಶೈವ ಲಿಂಗಾಯತ ಅಧಿವೇಶನ ಏನಿದೆ ಆ ಅಧಿವೇಶನ ಕೂಡ ನಡೀತಾ ಇದೆ. ಆ ಕಡೆ ನಡೀತಾ ಇರೋದು ಅಧಿವೇಶನ, ಈ ಕಡೆ ನನಗೆ ಹಿಂದ್ಗಡೆ ಏನು ನೋಡ್ತಿದ್ರಲ್ಲ ಇದೇ ಒಂದು benne dosa ಹಬ್ಬ. ಅಂದರೆ ಏನು ನೋಡ್ತಿದ್ರ, ಇದು ಈಗ ಬಾಪೂಜಿ ಮೈದಾನದಲ್ಲಿ ನಾನಿರೋದು. ಬಾಪೂಜಿ ಮೈದಾನದಲ್ಲಿ ಒಂದು benne dosa ಹಬ್ಬ ನಡೀತಾ ಇದೆ, ಅದರಲ್ಲಿದ್ದೀನಿ. ಬನ್ನಿ, ಯಾವುದೆಲ್ಲ ಒಂದು benne dosa ಹೋಟೆಲ್ ಇಲ್ಲಿ ಒಂದು ಭಾಗವಹಿಸಿದ್ದಾರೆ ಅಂತ ನೋಡ್ತೀನಿ. ಹಾಗೆ ಜಿಲ್ಲಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ, ಅನಿಸಿಕೆನ ಇಲ್ಲಿ ತಿಳಿಸ್ತೀನಿ.
ದೋಸೋತ್ಸವ ಅಂದರೆ Davanagere benne ದೋಸೆಯನ್ನು ಕಳೆದ ನಾಲ್ಕು ದಶಕಗಳಿಂದ ಯಾರು ತಯಾರು ಮಾಡಿ ಮಾರಾಟ ಮಾಡ್ತಾಯಿದ್ರು ಅವರ ಮುಖಾಂತರ ಸಾರ್ವಜನಿಕರಿಗೆ ಗುಣಮಟ್ಟದ benne ದೋಸೆಯನ್ನು ತಲುಪಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ತಾಯಿದೆ. ನಮ್ಮ ಜಿಲ್ಲೆಯಲ್ಲಿ ವೀರಶೈವ ಮಹಾಸಭಾ ಕಾರ್ಯಕ್ರಮ ನಡೀತಾ ಇದ್ದು ಅದರ ಜೊತೆಗೆ ಈ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲರೂ ಕೂಡ ಬನ್ನಿ, Davanagere benne ದೋಸೆಯನ್ನು ಸವಿದು ಗರಿಗರಿ ದೋಸೆಯನ್ನು ತೃಪ್ತಿಕರವಾಗಿ ಆನಂದಿಸಿ ಹೋಗಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಇದೆ ಇಲ್ಲಿ ಸುಮಾರು ದಾವಣಗೆರೆಯಲ್ಲಿ ಇರ್ತಕ್ಕಂಥ ಎಲ್ಲ ಫೇಮಸ್ benne dose stall ಏನಿದ್ದಾವೆ ಎಲ್ಲ ಸ್ಟಾಲ್ ಇಲ್ಲಿ ಹಾಕಿದ್ದಾರೆ. ಇದು ಬಂದುಬಿಟ್ಟು ಮಂಜುನಾಥ benne dosa ಹೋಟೆಲ್ ಅಂತೇಳಿ ದಾವಣಗೆರೆಯಲ್ಲಿ ತುಂಬ ಫೇಮಸ್ ಆಗಿರೋದು. ಹಳೆ ಸಾಗರದ್ದು ತುಂಬ ಏನಿದೆ ಅಧಿವೇಶನ ಪ್ರ ಪ್ರಯುಕ್ತ ಒಂದು ಎಲ್ಲ ಒಂದು ಆ ಮಹಾನುಭಾವರು ಏನಿದ್ದಾರೆ ಅವರ ಎಲ್ಲ ಒಂದು ಫೋಟೋನ ಹಾಕ್ಕೊಂಡು ಮೆರವಣಿಗೆ ಕೂಡ ನಡೀತಾ ಇದೆ. ಆ ಮೆರವಣಿಗೆನ ನೀವು ನೋಡ್ತಾ ಇದ್ದೀರಾ. ಆಯ್ತು, Davanagere ಹಾಂ ಎಮ್ ಬಿ ಎ ಫೀಲ್ಡ್ ಏನಿದೆ, Bapuji M B A field, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಎಲ್ಲ ಒಂದಲ್ಲಿ ಅಧಿವೇಶನ ಇವತ್ತಿಂದ ಸ್ಟಾರ್ಟ್. ಒಂದು ಪುಟ್ಟರಾಜ್ ಗವಾಯಿಗಳು ಎಲ್ಲರೂ ಒಂದು ಫೋಟೋನ ಹಾಕೊಂಡು ಹೋಗ್ತಾ ಇದ್ದಾರೆ. ಒಂದು ವೀರಶೈವ ಲಿಂಗಾಯತದ ಒಂದು ಅಧಿವೇಶನ.
ಈ ಒಂದು ಆಯೋಜನೆಯನ್ನು ನಮ್ಮ ಶಾಮನೂರು ಶಿವಶಂಕರಪ್ಪ ಅವರು ಒಂದು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಒಂದು ಧನ್ಯವಾದನ ಈ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇದ್ದಾರೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಇದ್ದಾರೆ, ಮುಂದೆ ಜಗಜ್ಯೋತಿ ಬಸವಣ್ಣ ಅವರಿದ್ದಾರೆ. ತುಂಬ ಫೇಮಸ್. ಮುಂದೆ ಒಂದು ದೊಡ್ಡ ಬ್ಯಾಂಡ್ ಸೆಟ್ ಮುಖಾಂತರ ಎಲ್ಲ ಕಡೆಯಿಂದ, ಎಲ್ಲ ಊರುಗಳಿಂದ ಎಲ್ಲ ಜನಗಳು, ತುಂಬ ಜನನೇ ಕಲ್ತಿದ್ದಾರೆ ಇಲ್ಲಿ. ಶಾಮನೂರು ಶಿವಶಂಕರಪ್ಪ ಅವರು ನಮ್ಮ ದಾವಣಗೆರೆಯ ಎಮ್ ಎಲ್ ಎ ಇದ್ದಾರೆ. ಬಿಡಲ್ಲ ಅಂತಿದ್ರೆ ಪೊಲೀಸರು, ಬಟ್ ಕ್ಯಾಮ್ರಾ ಇದೆ ಅಂತ ಹೇಳ್ಕೊಂಡು ಹಿಂಗೆ ಬಂದೆ. ಬಾ ಬಾ ತುಂಬ ಜೋರಿದೆ ಮೆರವಣಿಗೆ. ಎಲ್ಲ ಒಂದು ಕಲಾ ಮಾಧ್ಯಮಗಳ ಮುಖಾಂತರ ಮೆರವಣಿಗೆ ನಡೀತಾ ಇದೆ. ಸಿಂಗಾರಿ ಮೇಳ, ಕೇರಳದ ಫೇಮಸ್ ಸಿಂಗಾರಿ ಮೇಳನೂ ಇದೆ. ಎಲ್ಲ ಭಿತ್ತಿ ಚಿತ್ರಗಳು, ನಮ್ಮ ಕನ್ನಡದ ಡೋಲು ಡೋಲು ಕೂಡ ಇದೆ. ಎಲ್ಲ ಇದೇ ರೀತಿಯ ಒಂದು ಎಲ್ಲ ಕಾರ್ಯಕ್ರಮಗಳ ಮುಖಾಂತರ ಒಂದು ಮೆರವಣಿಗೆ ನಡೀತಾ ಇದೆ. ಇಲ್ಲಿ ಸಮಳ ಆಗಿರ್ಬೋದು, ಒಂದು ನಂದಿಕೋಲು, ಇದು ಸಂಬಳ ಬಂದ್ಬಿಟ್ಟು ವೀರಭದ್ರೇಶ್ವರ ಹಾಗೂ ಎಲ್ಲ ದೇವರಿಗೆ ಒಂದು ನಡೀತಕ್ಕಂಥದ್ದು. ತುಂಬ ವಿಜೃಂಭಣೆಯಿಂದ ಈ ಒಂದು ಮೆರವಣಿಗೆ ನಡೀತಾ ಇದೆ. ಇಲ್ಲಿ ಬಂದ್ಬಿಟ್ಟು ಡೋಲು ಹಾಗೆ ವಿವಿಧ ರೀತಿಯಲ್ಲಿದೆ. ಬಟ್ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಇದು. ಇಲ್ಲಿ ನಮ್ಮ ಗಜಪಡೆ ಅಂದರೆ ಆನೆಗಳು ಹೋಗ್ತಾ ಇದ್ದಾವೆ.